ಓಂ. ಎಲ್ಲ ಸಜ್ಜನ ಬಾಂಧವರಿಗೂ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಕನಕದಾಸರ ಹರಿಭಕ್ತಿ ಸಾರದ 11ನೆಯ ಪದ್ಯ. ದಾಶರಥಿ ವೈಕುಂಠ ನಗರ ನಿವಾಸ ಚೈತ್ರೈ ಜಗದೀಶ ಪಾಪ ವಿನಾಶ ಪರಮ ವಿಲಾಸ ಹರಿ ಸರ್ವೇಶ ದೇವೇಶ ವಾಸುದೇವ ದಿನೇಶ ಶತ ಸಂಕಾಶ ಯದುಕುಲ ವಂಶ ತಿಲಕ ಪರಾಶರಾನತ ದೇವ ರಕ್ಷಿಸು ನಮ್ಮ ನನವರತ. ದಾಶರಥಿ ದಶರಥನ ಮಗನಾಗಿ ದಶರಥನ ಹೆಸರನ್ನ ಚಿರಸ್ಥಾಯಿಗೊಳಿಸಿದಂತಹ ಓ ರಾಮಚಂದ್ರನೇ, ತಂದೆಯ ಮಾತನ್ನ ಉಳಿಸುವ ಕಾರಣಕ್ಕಾಗಿ ಆಮೇಲೆ ಬಂದು ಭರತ ತಂದೆ ಇಲ್ಲದೇ ಇದ್ದದ್ರಿಂದ ಮಾತು ಉಳಿಸಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿದಾಗಲೂ ವ್ಯಕ್ತಿ ಇಲ್ಲದೇ ಇದ್ದರೂ ಆತನಿಗೆ ಕೊಟ್ಟ ಮಾತು ಯಾವಾಗಲೂ ಇರುತ್ತೆ, ಅದನ್ನು ಉಳಿಸಬೇಕು ಅನ್ನುವ ರೀತಿಯಲ್ಲಿ ತಂದೆಗೆ ಅತ್ಯಂತ ಪ್ರೀತಿಯ ಕಾರ್ಯವನ್ನ ಮಾಡಿ ಲೋಕದ ಮೆಚ್ಚುಗೆಯನ್ನು ಸಂಪಾದಿಸಿದಂತಹ ರಾಮಚಂದ್ರ ಮರ್ಯಾದಾ ಪುರುಷೋತ್ತಮ ಎನಿಸಿ ದಾಶರಥಿ ಎನ್ನುವ ಹೆಸರು ತಂದೆಯ ಮೇಲಿನ ಪ್ರೀತಿಯನ್ನು ತೋರುವ ಬಗೆಯನ್ನ ಮತ್ತೆ ಮತ್ತೆ ನೆನಪಿಸುತ್ತಿದೆ. ವೈಕುಂಠ ನಗರ ನಿವಾಸ, ಭೂಮಿಯಲ್ಲಿ ಅವತಾರವನ್ನು ಎತ್ತುವ ಸಂದರ್ಭದಲ್ಲೂ ಮೂಲ ತನ್ನ ಊರಿನಲ್ಲಿ ವೈಕುಂಠ ನಗರದಲ್ಲಿ ಯಾವಾಗಲೂ ವಾಸ ಮಾಡುತ್ತಲೇ ಅನೇಕ ರೂಪಗಳನ್ನು ತೊಡುವ ವಿಚಿತ್ರವಾದ ತನ್ನ ಲೀಲೆಯನ್ನು ತೋರಿದ ಭಗವಂತ ವೈಕುಂಠದಿಂದ ಇಲ್ಲಿಗೆ ಬಂದೊಡನೆ ವೈಕುಂಠದ ರೂಪ ಮರೆಯಾಗಿ ಇಲ್ಲದೆ ಹೋಗಿ ಅಲ್ಲೇನೋ ಸಮಸ್ಯೆ ಆಗುವಂತಹ ಪರಿಸ್ಥಿತಿ ಇಲ್ಲ. ಅದಕ್ಕೆ ಹೇಳಿದ್ರು ವೈಕುಂಠ ನಗರ ನಿವಾಸ, ನಿರಂತರ ವಾಸ ಅಲ್ಲೇ ಇರುತ್ತೆ. ಅಲ್ಲಿಗೆ ವೈಕುಂಠ ಅಂತ ಯಾಕೆ ಹೆಸರು ಅನ್ನುವುದೇ ಒಂದು ವಿಚಿತ್ರ. ಕುಂಠ ಅಂದ್ರೆ ಕೊರತೆ, ವಿಕುಂಠ ಅಂದ್ರೆ ಕೊರತೆ ಇಲ್ಲದೆ ಇರುವುದು. ಕೊರತೆ ಇಲ್ಲದಿರುವಿಕೆ ಎನ್ನುವುದೇ ಒಂದು ವಿಚಿತ್ರವಾದ ನಗರವಾಗಿ ಪರಿಣಮಿಸಿದಂತಹ ಜಾಗದಲ್ಲಿ ಭಗವಂತ ಸದಾ ನೆಲೆಸಿ ಅಲ್ಲಿಗೆ ತನ್ನ ಭಕ್ತರನ್ನ ಕರೆದು ಕುಳ್ಳಿರಿಸಿ ಅವರ ಬದುಕಿನಲ್ಲಿ ಯಾವುದೇ ತರದ ಏರಿಳಿತ ಉಂಟಾಗದಂತೆ ನಿತ್ಯ ಸುಖವನ್ನ ದಯಪಾಲಿಸುವಂತಹ ಭಗವಂತ ಅಂತಹ ಲೋಕದಲ್ಲಿ ತಾನು ಮೊದಲು ಇದ್ದು ಭಕ್ತರಿಗೆ ಅಂತಹ ಲೋಕದಲ್ಲಿ ಉಳಿಯಗೊಡುವಂತಹ ವಿಚಿತ್ರವಾದ ಒಂದು ಶಕ್ತಿಯಾಗಿ ಭಗವಂತನನ್ನ ಕರೀತಾರೆ ವೈಕುಂಠ ನಗರ ನಿವಾಸ.
ತ್ರೈಜಗದೀಶ, ಅಲ್ಲಿ ಮಾತ್ರ ಅಲ್ಲ, ತ್ರಿಪಾದಸ್ಯಾಮೃತಂ ದಿವಿ, ಮೂರು ವಿಚಿತ್ರವಾದ ಭಗವಂತನ ಲೋಕಗಳನ್ನು ಹೇಳುತ್ತಾರೆ. ವೈಕುಂಠ, ಶ್ವೇತದ್ವೀಪ, ಅನಂತಾಸನ ಅಂತ. ಹೀಗೆ ಭಗವಂತನ ಮೂರು ಜಾಗದಲ್ಲೂ ಇರುವಂಥವ ಮತ್ತು ಭೂಮಿ, ಸ್ವರ್ಗ, ನರಕ ಈ ಮೂರು ಲೋಕಗಳಲ್ಲೂ ಕೂಡ ಇರುವಂತಹ ಜನರಿಗೆ ಅಗತ್ಯವನ್ನ ಆಯಾ ಕಾಲಕ್ಕೆ ಒದಗಿಸಿಕೊಟ್ಟು ಅದರ ಮೇಲೆ ಒಡೆತನವನ್ನು ಸಾಧಿಸಿ ಅವರವರ ಕರ್ಮಕ್ಕೆ, ಅವರವರ ಯೋಗ್ಯತೆಗೆ, ಕಾಲಕ್ಕೆ ಅನುಗುಣವಾಗಿ ಕೊಡಬೇಕಾದ ಎಲ್ಲವನ್ನೂ ಕೊಡುವಂತಹ ಮೂರು ಲೋಕಗಳ ಒಡೆಯನಾಗಿ ತ್ರೈಜಗದೀಶ. ಪಾಪ ವಿನಾಶ, ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಆದಂತಹ ಪಾಪವನ್ನ ತಪ್ಪಾಯಿತು ಅಂತ ಭಕ್ತನೊಬ್ಬ ಕೈ ಮುಗಿದು ಇನ್ನೊಮ್ಮೆ ಇಂಥ ತಪ್ಪು ಮಾಡಿಸಬೇಡ ಅಂತ ಅವನನ್ನೇ ಗೋಗರೆದಾಗ ಅವನ ನಾಮೋಚ್ಚಾರಣದಿಂದಲೇನೆ ಪಾಪವನ್ನು ದೂರ ಮಾಡುವಂತಹ ಶಕ್ತಿಯಾಗಿ ಭಗವಂತ ಪಾಪ ವಿನಾಶ, ಪೂರ್ತಿಯಾಗಿ ಇರಗೊಡದಂತೆ, ಪಾಪ ಇನ್ನು ಯಾವತ್ತೂ ಇರಗೊಡದಂತೆ ರಕ್ಷಿಸುವವ. ಪರಮ ವಿಲಾಸ, ಅನೇಕ ಬಾರಿ ಅನೇಕ ರೀತಿಯ ರೂಪಗಳನ್ನು ತೊಟ್ಟಾಗಲೂ ಯಾವುದೋ ಒಂದು ಕೊರತೆಯಿಂದ ಯಾವತ್ತೂ ಬಳಲದೆ, ಬಾಡದೆ, ಬೇಸರ ಪಟ್ಟುಕೊಳ್ಳದೆ ಭಕ್ತನ ಕೆಲಸವನ್ನ ಯಾವಾಗಲೂ ತನ್ನ ಕೆಲಸ ಅಂತ ಪ್ರೀತಿಸಿ ಎಂಥ ನಟ್ಟಿರುಳಿನಲ್ಲೂ ಕರೆದಾಗಲೂ ವಿಲಾಸದ ಭಾವವನ್ನ ಮರೆಮಾಚದೆ, ವಿಲಾಸದ ಭಾವವನ್ನ ಬಿಟ್ಟುಕೊಡದೆ ಸದಾ ಸಂತೋಷದಿಂದಲೇ ಪ್ರಹಸನ್ ನಗುತ್ತಲೇ ತನ್ನ ಕೆಲಸವನ್ನ ಲೀಲೆಯಿಂದ ಮಾಡಿಕೊಡುವಂತಹ ಭಗವಂತ ಪರಮ ವಿಲಾಸ. ತಾನು ಸ್ವತಃ ಅನಂತ ಆನಂದ ಭೋಗಗಳಲ್ಲಿ ತುಂಬಿದವನಾಗಿಯೂ ಜಗತ್ತಿನಲ್ಲಿರುವ ಅಣುರೇಣು ತೃಣಗಳ ಒಳಗಿರುವಂತಹ ಎಲ್ಲ ಜೀವಗಳಿಗೂ ತನ್ನ ತನ್ನ ಕರ್ತವ್ಯಕ್ಕೆ ಅನುಗುಣವಾಗಿ ಬಂದಂತಹ ಫಲವನ್ನ ಒದಗಿಸುತ್ತಾ ನಡೆದಾಡುವವ ಹರಿ. ಅತ್ಯಂತ ಅನೇಕ ಸಂದರ್ಭಗಳಲ್ಲಿ ಪರಿಹರಿಸುವವ, ದುಷ್ಟರನ್ನ ಸಂಹರಿಸುವವ, ಬೇಕಾದನ್ನ ತಂದು ಆಹಾರ ಕೊಂಡು ತಂದಿಡುವವ. ಹೀಗೆ ದುಷ್ಟರ ಪ್ರಾಣವನ್ನ ಅಪಹಾರ ಮಾಡ್ತಾನೆ, ಸಜ್ಜನರ ಪಾಪವನ್ನ ದೂರ ಮಾಡ್ತಾನೆ. ಸರ್ವೇಶ, ಜಡ ಜೀವ ಎಲ್ಲ ಪ್ರಪಂಚವನ್ನೂ ಕೂಡ ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಅವರನ್ನ ರಕ್ಷಿಸುವವ ಸರ್ವೇಶ. ದೇವೇಶ, ಜಡಜೀವಗಳ ಮೇಲೆ ಹತೋಟಿಯನ್ನು ಹೊಂದಿರುವಂತಹ ದೇವತೆಗಳನ್ನೂ ಕೂಡ ತನ್ನ ಒಡೆತನದಲ್ಲಿ ರಕ್ಷಿಸುತ್ತಾ ಅವರಿಂದ ಲೋಕ ಕೈಂಕರ್ಯವನ್ನು ಚೆನ್ನಾಗಿ ಮಾಡಿಸುವಂತಹ ಭಗವಂತ ದೇವೇಶ, ದೇವತೆಗಳ ನಾಯಕ. ವಾಸುದೇವ, ವಸುದೇವನ ಮಗನಾಗಿ ಹುಟ್ಟಿದ್ರಿಂದ ವಾಸುದೇವ. ಸತ್ವಂ ವಿಶುದ್ಧಂ ವಸುದೈವ ಸಂಹಿತಂ ಅನ್ನುವ ಮಾತಿನಂತೆ ವಸುದೇವ ಅಂತಂದ್ರೆ ಶುದ್ಧವಾದ ಮನಸ್ಸು. ಯಾಕೆ ವಸುದೇವ ಅಂದ್ರೆ ಶುದ್ಧವಾದ ಮನಸ್ಸು ಅಂದ್ರೆ, ವಸು ಅಂದ್ರೆ ಸಂಪತ್ತು. ಯಾವ ಸಂಪತ್ತು ಭಗವಂತನನ್ನ ತನ್ನಲ್ಲಿ ಬೆಳಗಿಸಿಕೊಳ್ಳುತ್ತದೋ ವಸು ದೇವಯತೀತಿ, ಎಲ್ಲದಕ್ಕಿಂತ ದೊಡ್ಡ ಸಂಪತ್ತು ಭಗವಂತ, ಅದನ್ನು ತನ್ನಲ್ಲಿ ಕಾಣಿಸಿಕೊಡುವುದಕ್ಕೆ ಸಹಾಯ ಮಾಡುವುದಾದ್ರಿಂದ ಅದಕ್ಕೆ ವಸುದೇವ. ಅಂತಹ ಶುದ್ಧವಾದ ಮನಸ್ಸಿನಲ್ಲಿ ಕಾಣಿಸಿಕೊಳ್ಳುವವನಾದ್ರಿಂದಾಗಿ ವಾಸುದೇವ ಮೋಕ್ಷ ನಿಯಾಮಕ ರೂಪವಾಗಿ ಭಕ್ತರ ಎಲ್ಲ ತರದ ಸಂದರ್ಭಗಳಲ್ಲೂ ತಾನು ಆವರಿಸಿಕೊಂಡು ಅವರನ್ನ ಬೆಳಗಿಸುವ ರೀತಿಯಲ್ಲಿ ಪಂಚಭೂತಗಳಲ್ಲೂ ನೆಲೆಸಿದ ರೂಪ ವಾಸುದೇವ. ದಿನೇಶ ಶತ ಸಂಕಾಶ, ದಿನ ಅಂದ್ರೆ ಹಗಲು, ಅದಕ್ಕೆ ಈಶಾ ಅಂದ್ರೆ ಒಡೆಯ ಸೂರ್ಯ. ಅಂತಹ ಶತ, ಶತ ಅಂದ್ರೆ ಅಕ್ಷಯ್ಯ ವಾಚಕಾಹ ಅಂತ, ಲೆಕ್ಕ ಇಲ್ಲದಷ್ಟು ಸೂರ್ಯರ ಗುಂಪು ಒಂದೆಡೆ ಸೇರಿದಾಗ ಅದು ಯಾವ ರೀತಿ ಬೆಳಕನ್ನು ಕೊಡುವುದು ಸಾಧ್ಯವೋ ಅದನ್ನೂ ಮೀರಿದ ಸಂಕಾಶ, ಸಮ್ಯಕ್ ಚೆನ್ನಾಗಿ ಬೆಳಕನ್ನು ನೀಡುವ. ತಸ್ಯ ಭಾಸಾ ಸರೋಮಿದಂ ವಿಭಾಸಿ ವಿಭಾತಿ, ಅವನ ಬೆಳಕಂದಲೇ ಈ ಜಗತ್ತಿನ ಎಲ್ಲ ಬೆಳಕಿನ ಪುಂಜಗಳು ಬೆಳಗುತ್ತಿವೆ. ಅದರಿಂದಾಗಿ ಚಂದ್ರ ಇರಬಹುದು, ಸೂರ್ಯ, ನಕ್ಷತ್ರ, ತಾರೆಗಳು ಎಲ್ಲದರ ಒಳಗೂ ನಿಂತು ತಾನೇ ಇಡೀ ಜಗತ್ತನ್ನ ಹೊಳೆಯುವಂತೆ ಮಾಡ್ತಾ ಇದ್ದೇನೆ ಅನ್ನುವ ಕೃಷ್ಣನ ಮಾತಿನಂತೆ ಸಾವಿರಾರು ಸಾವಿರಾರು ಸೂರ್ಯರು ಒಂದುಗೂಡಿದಾಗಲೂ ಎಂಥ ಬೆಳಕೋ ಅದಕ್ಕಿಂತಲೂ ಮೀರಿದ ಬೆಳಕುಳ್ಳವ. ಯದುಕುಲ ವಂಶ ತಿಲಕ, ಯದುಕುಲದ ವಂಶ ಕಂಸನ ಕೈಯಿಂದ ನಾಶವಾಗಿ ದಿಕ್ಕಾಪಾಲಾದ ಸಂದರ್ಭದಲ್ಲಿ ಆತನನ್ನು ಕೊಂದು ಮತ್ತೆ ಒಟ್ಟುಗೂಡಿಸಿದ, ಅವರಲ್ಲಿ ನಾಯಕನೆನಿಸಿ ಅವರಿಗೊಂದು ಸ್ಥಾನಮಾನವನ್ನು ಕಲ್ಪಿಸಿದ, ಯದುಗಳು ಅಂತನ್ನುವಂತಹ ಹೆಸರನ್ನ ಮತ್ತೆ ಪ್ರತಿಷ್ಠಾಪಿಸಿದ ತಿಲಕ, ಕಲಶಪ್ರಾಯವಾಗಿ ನಾಯಕನ ಸ್ಥಾನದಲ್ಲಿ ನಿಂತಹ ಕೃಷ್ಣ. ಪರಾಶರ ಆನತ, ಪರಾಶರ ಋಷಿಗಳು ಕಂಡಂತಹ ವಿಷ್ಣು ಪುರಾಣದ ಮಾತುಗಳನ್ನೇ ಪರಾಶರರು ಕಂಡ ಪರತತ್ವ ಎಂಬಂತೆ ಭಗವಂತನಿಂದ ಉಪದೇಶ ಪಡೆದ ವಿಶೇಷವಾದ ಋಷಿ ಪರಾಶರ, ಅವನಿಂದ ನಮಸ್ಕರಿಸಲ್ಪಟ್ಟವ. ದೇವ ಎಲ್ಲದರೊಳಗಿದ್ದು ಬೆಳಗುವವ, ನಮ್ಮನ್ನು ಅನವರತ ನಮ್ಮೊಳಗಿದ್ದು ರಕ್ಷಿಸು ಅನ್ನುವ ಪ್ರಾರ್ಥನೆಯನ್ನು ಕನಕದಾಸರು ಬಹಳ ಸುಂದರವಾಗಿ ಭಗವಂತನ ಮಹಿಮೆಯನ್ನ ತಿಳಿಸುವ ಶಬ್ದಗಳೊಂದಿಗೆ ಪ್ರಾರ್ಥಿಸ್ತಾ ಇದ್ದಾರೆ. ನಮಸ್ಕಾರ.